ಹಲೋ ಸ್ನೇಹಿತರೆ, ಎಲ್ಲರೂ ವಿಡಿಯೋ ಸ್ವಾಗತ. ನಾನು ಇವತ್ತು ಇತ್ತೀಚೆಗೆ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕಾಲ್ಫಾರ್ಮ್ ಆಗಿರುವಂಥ ಪೋಸ್ಟ್ಗಳ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ಸುಮಾರು ಐದು ಸಾವಿರದ ಎಂಟುನೂರ ಹತ್ತು ಪೋಸ್ಟ್ಗಳು ಕಾಲ್ಫಾರ್ಮ್ ಆಗಿದೆ. ಅದರ ಬಗ್ಗೆ ನಾನಿಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಓಕೆ, ಅಂದರೆ ಇಪ್ಪತ್ತೊಂದನೇ ತಾರೀಕು, ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು notification ರಿಲೀಸ್ ಆಗಿದೆ. ಇನ್ನು ಇದರಲ್ಲಿ ನೋಡಿ, ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರೀಸ್ ಅಂತ ಬರುತ್ತೆ. ಎನ್ ಟಿ ಪಿ ಸಿ ಈಗ ಆಲ್ರೆಡಿ ಪ್ರೀವಿಯಸ್ ಕಾಲ್ಫಾರ್ಮ್ಗಳು ನೋಡ್ತಾರೆ. ಈಗ graduated N T N T P C ಸಂಬಂಧಪಟ್ಟಿರೋದು ಕಾಲ್ಫಾರ್ಮ್ ಆಗಿದೆ. ಐದು ಸಾವಿರದ ಎಂಟುನೂರ ಹತ್ತು ಪೋಸ್ಟ್ಗಳಾಗಿದ್ದಾವೆ. ಅದರಲ್ಲಿ ಇಂಪಾರ್ಟೆಂಟ್ ಏನಿದೆ ಅಷ್ಟನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಓಕೆ, ನೋಡಿ, ಇದರ ಒಂದು ಡೇಟ್ನ ಬಂದುಬಿಟ್ಟು ನೋಟಿಸ್ ಎಂಪ್ಲಾಯ್ಮೆಂಟ್ ಅಕ್ಟೋಬರ್ ನಾಲ್ಕು ಇರುತ್ತೆ ಮತ್ತು ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿರೋದು ಇಪ್ಪತ್ತೊಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಆ್ಯಂಡ್ ನವೆಂಬರ್ ಇಪ್ಪತ್ತು ಕೊನೆಯ ಡೇಟ್ ಆಗಿರುತ್ತೆ ಅಪ್ಲಿಕೇಶನ್ ಹಾಕಲು. ಆ್ಯಂಡ್ ಯಾರಿಗೆ ಅಪ್ಲಿಕೇಶನ್ ಹಾಕಲು ಇಂಟ್ರೆಸ್ಟ್ ಇದೆ ನಮ್ಮ ಚಾನಲ್ ದಯವಿಟ್ಟು ಜಾಯ್ನ್ ಆಗಿ ಮತ್ತು ನೀವು ನಮ್ಗೆ ಕೊಟ್ಟಿರೋ ವಾಟ್ಸಪ್ ಗ್ರೂಪ್ ಅಥವಾ ಟೆಲಿಗ್ರಾಮ್ ಡಾಕ್ಯುಮೆಂಟ್ನ ಕಳಿಸಿದ್ರೆ ನಾವು ನಿಮಗೆ ಅಪ್ಲಿಕೇಶನ್ ಹಾಕಿ ಕೊಡ್ತೀವಿ. ಕೇವಲ ಎಂಬತ್ತು ರೂಪಾಯಿ ಚಾರ್ಜಸ್ನ ಮಾಡ್ತಾಯಿದ್ದೀವಿ. ಓಕೆ, ನೆಕ್ಸ್ಟ್ ಹೋಗೋಣ. ನೋಡಿ ನೋಡಿ ಚೀಫ್ ಕಮರ್ಷಿಯಲ್ ಕಮ್ ಸೂಪರ್ವೈಸರ್ ಅಂದರೆ ಟಿಕೆಟ್ ಸೂಪರ್ವೈಸರ್ ಎಷ್ಟಿದೆ ಸ್ಯಾಲ್ರಿ ಮತ್ತು ನಿಮಗೆ ಅದು ಅಲೋವೆನ್ಸಸ್ ಜಾಸ್ತಿ ಇರುತ್ತೆ. ಟೋಟಲ್ ಒಂದೂರ ಅರವತ್ತೊಂದು ಪೋಸ್ಟ್ ಇದ್ದಾವೆ. ಆ್ಯಂಡ್ ಸ್ಟೇಷನ್ ಮಾಸ್ಟರ್ ಹೀಗೆ ಹಲವಾರು ಐದು ಸಾವಿರದ ಎಂಟುನೂರ ಹತ್ತು ಪೋಸ್ಟ್ಗಳಿದ್ದಾವೆ. ಇನ್ನು ಇಂಪಾರ್ಟೆಂಟ್ ಅಂದರೆ candidates waiting for the final result of education qualification are not all eligible for apply. Okay, as of mention ಯಾವ ರೀತಿ ಮೆನ್ಷನ್ ಮಾಡಿದ್ದಾರೆ ಆ ಥರ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಇರಬೇಕಂತ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಓಕೆ, ಇನ್ನು ನೋಡೋಣ. ನೆಕ್ಸ್ಟು ನೋಡಿ, ಪೋಸ್ಟಿಂಗ್ ಸಂಬಂಧಪಟ್ಟು ಆಲ್ ಓವರ್ ಇಂಡಿಯಾ ಇರುತ್ತೆ ನಿಮಗೆ. ವೇಕೆನ್ಸೀಸ್ ಬಗ್ಗೆ ಕ್ಲಿಯರಾಗಿ ಹೇಳಿದ್ದೀನಿ. ಅದ್ರ ಜೊತೆಗೆ ಏಜ್ ಲಿಮಿಟ್ ಬಂದುಬಿಟ್ಟು ಕೊಟ್ಟಿದ್ದಾರೆ. Age group eighteen to thirty three. Okay, ಇಷ್ಟು ಏಜ್ ಒಳಗೆ ಇರಬೇಕು. ಇನ್ನು ಇದು reservation S C S T ಅವ್ರಿಗೆ ಐದು ವರ್ಷ, ಒ ಬಿ ಸಿ ಮೂರು ವರ್ಷ as per government rule. Okay, education qualification ತುಂಬ ಇಂಪಾರ್ಟೆಂಟ್ ಆಗಿದೆ. ಅನೆಕ್ಸರಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಂತ. ಓಕೆ, ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತು ಕೊನೆಯ ಡೇಟ್ ಆಗಿದೆ. ಮತ್ತು ನೆಕ್ಸ್ಟು ಎಕ್ಸಾಮ್ ನೋಡಿ, ಫೀ ಎರಡುನೂರು ಸಾರಿ ಐದುನೂರು ರೂಪಾಯಿ for general candidates and O B C and S C S T and other candidates two fifty rupees. Okay, next payment ಬಂದ್ಬಿಟ್ಟು ಆನ್ಲೈನಲ್ಲಿ ಇರುತ್ತೆ, ಯಾವ ರೀತಿ ಆಫ್ಲೈನ್ ಆಪ್ಷನ್ ಇರೋದಿಲ್ಲ. ಆ್ಯಂಡ್ ಇ ಡಬ್ಲ್ಯೂ ಎಸ್ ನೋಡಿ ಮತ್ತು O B C are not same but their distinct categories. Okay, O B C ಮತ್ತು ಇ ಡಬ್ಲ್ಯೂ ಎಸ್ ಒಂದೇ ಕ್ಯಾಟಗರಿಲಿ ಬರೋದಿಲ್ಲ, ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ.
ಓಕೆ, ಇದಾದ ತಕ್ಷಣ ನೆಕ್ಸ್ಟ್ ಇರುವಂಥ ಇಂಪಾರ್ಟೆಂಟ್ ಏನಂದರೆ ಪ್ರೊಸೆಸ್ ಏನಿದೆ, ಆನ್ಲೈನ್ ಎಕ್ಸಾಮ್ ಇರುತ್ತೆ ಫಸ್ಟ್ ಸ್ಟೇಜು. ಆದ ತಕ್ಷಣ ವೆನ್ಯೂ ಎಲ್ಲ ಹಾಲ್ ಟಿಕೆಟ್ ಬಿಡ್ತಾರೆ. ಫಸ್ಟ್ ಸ್ಟೇಜಲ್ಲಿ ಏನು ಪ್ಯಾಟ್ರನ್ ಇದೆ, ಜಿ ಕೆ ನಲ್ವತ್ತು, ಮ್ಯಾಥ್ಸ್ ಮೂವತ್ತು ಮತ್ತು ರೀಸ್ನಿಂಗ್ ತರ್ಟಿ, ಅಂದರೆ total maths sixty, G K forty, hundred prelims ಅಂತ ತಿಳ್ಕೊಳ್ಳಿ. ನೆಕ್ಸ್ಟು ಸಿಲೆಬಸ್ ಕೂಡ ಕೊಟ್ಟಿದ್ದಾರೆ. ಇನ್ನು ಸೆಕೆಂಡ್ ಸ್ಟೇಜ್ ಕಂಪ್ಯೂಟರ್ ಏನಿದೆ ಅದನ್ನು ಕೂಡ ತೊಂಬತ್ತು ನಿಮಿಷಕ್ಕೆ ಐವತ್ತು ಮಾರ್ಕ್ಸ್ ಜಿ ಕೆ, ಮೂವತ್ತೈದು ಮ್ಯಾಥಮೆಟಿಕ್ಸು, ಮೂವತ್ತೈದು reasoning and total seventy plus fifty. ಅಂದರೆ ಇಲ್ಲಿ ಯಾವುದೇ ರೀತಿ ಇಂಗ್ಲೀಷ್ ಗ್ರಾಮರ್ ಇರೋದಿಲ್ಲ, ಒನ್ ಟ್ವೆಂಟಿ ಮಾರ್ಕ್ಸ್. ಓಕೆ, ಮತ್ತು ಅದು ಮಿನಿ ಮೇನ್ಸ್ ಅಂದರೆ ಸೆಕೆಂಡ್ ಏನು ಸ್ಟೇಜ್ ಇದೆ ನೋಡಿ, ಅದಕ್ಕೂ ಕೂಡ ಸಿಲೆಬಸ್ನ ಕೊಟ್ಟಿದ್ದಾರೆ. ನೀವು ಆ ಸಿಲೆಬಸ್ನ ನೋಡ್ಕೋಬೋದು. ಈ ನೋಟಿಫಿಕೇಷನ್ ಗ್ರೂಪಲ್ಲಿ ಹಾಕಿರ್ತೀನಿ, ನೀವು ಗ್ರೂಪಿಗೆ ಜಾಯ್ನ್ ಆಗಿ ಈ ನೋಟಿಫಿಕೇಷನ್ ಓದ್ಬೋದು. ಆ್ಯಂಡ್ ಇಲ್ಲಿ ನೋಡಿದೆ ಟೇಬಲ್ ಅಂದರೆ ನಿಮ್ಗೆ ಆಲ್ರೆಡಿ ನಾವು ಡಿಸ್ಕಸ್ ಮಾಡಿದ್ವಿ. ಕಂಪ್ಯೂಟರ್ ಬೇಸ್ಡ್ ಟೈಪಿಂಗ್ ಸ್ಕಿಲ್ ಕೂಡ ಇರ್ತದೆ. ಮಿನಿಮಮ್ ಇಪ್ಪತ್ತೈದು ವರ್ಡ್ಸ್ ಪರ್ ಮಿನಿಟ್ ಅಂತ ಇರುತ್ತೆ. Okay, personal computer only without editing tools. Next ಇನ್ನು ನೆಕ್ಸ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್, ಅದ್ರ ಬಗ್ಗೆ ಏನು ಬೇಡ. ನೀವು ಯಾವ ರೀತಿ ಅಪ್ಲಿಕೇಶನ್ ನಾನು ಹಾಕಿಕೊಡ್ತೀನಿ. ಓಕೆ, ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ಬೇಕಾಗಿರೋಂಥ ಡಾಕ್ಯುಮೆಂಟ್ ಕೂಡ ನಾನು ಗ್ರೂಪಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೋಡಿ, ಇಲ್ಲಿ ಒಂದು ಸಲ ಹೇಳ್ಬಿಡ್ತೀನಿ. ನಿಮ್ಮ ಇಮೇಜು, ಸಿಗ್ನೇಚರು, ಆಧಾರ್ ಕಾರ್ಡು ಮತ್ತು ಅದರ ಜೊತೆಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್. Because ನಿಮ್ಮ ಒಂದು ಅಮೌಂಟನ್ನು ಐದುನೂರು ರೂಪಾಯಿ ಪೇ ಮಾಡ್ತಾರೆ ನೋಡಿ, ಅದರಲ್ಲಿ ಫೋರ್ ಹಂಡ್ರೆಡ್ ರುಪೀಸ್ ರೀಫಂಡ್ ಮಾಡ್ತಾರೆ. ಅಂದರೆ nearly three eighty G S T ಅದೆಲ್ಲ ಕಟ್ಟಾಗಿ ತ್ರೀ ಏಯ್ಟಿ ರುಪೀಸನ್ನು ಬರುತ್ತೆ. ಅಷ್ಟು ರೀಫಂಡ್ ಮಾಡ್ತಾರೆ ನಿಮ್ಮ ಎಕ್ಸಾಮ್ ಪ್ರೊಸೆಸ್ ಮುಗಿದು. ಅದಕ್ಕಾಗಿ ನಿಮ್ಮ ಪಾಸ್ಬುಕ್ ಬೇಕಾಗುತ್ತೆ. ಮತ್ತು ನಿಮ್ಮ ಡಿಗ್ರಿ ಮಾರ್ಕ್ಸ್ ಕಾರ್ಡ್ಸ್ಗಳು, ಓಕೆ, ನಿಮ್ಮ P U C, S S L C, Gmail and mobile number ಭಾಳಷ್ಟು ಇಂಪಾರ್ಟೆಂಟ್ ಡಾಕ್ಯುಮೆಂಟುಗಳು. ಇಮೇಜ್ ಮತ್ತು ಸಿಗ್ನೇಚರ್ ಬಹಳ ಇಂಪಾರ್ಟೆಂಟು. ಓಕೆ, ಇನ್ನಾದ ತಕ್ಷಣ ಇಲ್ಲೇನು ಕ್ಲಿಯರ್ ಮಾಡಿದ್ದಾರೆ, ಆನ್ಲೈನ್ ಅಪ್ಲಿಕೇಶನ್ ರಿಜೆಕ್ಟ್ ಆಗೋದು ಸರಿಯಾಗಿ ನಿಮ್ಮ ಸಿಗ್ನೇಚರ್ ಎಲ್ಲ ಡಾಕ್ಯುಮೆಂಟ್ಗಳು ಸರಿಯಾಗಿರ್ಬೇಕಂತ ಹೇಳ್ತಾರೆ. ಇನ್ನು ನೆಕ್ಸ್ಟು ನೆಕ್ಸ್ಟ್ ನೋಡೋಣ, ಎಕ್ಸಾಮ್ ಸೆಂಟರ್ಗಳಿದ್ದಾವೆ. ಓಕೆ, ಅಪ್ಲಿಕೇಶನ್ ಏನಾದರೂ ಮಾಡಿಫಿಕೇಷನ್ ಮಾಡೋಕಂದ್ರೆ ಎರಡುನೂರ ಐವತ್ತು ರೂಪಾಯಿ ಚಾರ್ಜಸ್ನ ಕಟ್ ಮಾಡ್ತಾರೆ, ಎರಡುನೂರ ಐವತ್ತು ರೂಪಾಯಿ. ಅದನ್ನು ಕೂಡ ಗೊತ್ತಿರಲಿ. ಒರಿಜಿನಲ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡುವಾಗ ಒರಿಜಿನಲ್ ಡಾಕ್ಯುಮೆಂಟ್ಸ್ ಇರಬೇಕಂತ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಓಕೆ, ಆ್ಯಂಡ್ ಒಂದು ಸಂಬಂಧಪಟ್ಟಿರೋ ಪೋಸ್ಟಿಗೆ ಅದರ ಕ್ವಾಲಿಫಿಕೇಷನ್ಸ್ ಏನು ಅಂತ ಮೆನ್ಷನ್ ಮಾಡಿದ್ದಾರೆ, ಅದನ್ನು ನಿಮಗೆ ಹೇಳ್ತೇನೆ. Okay, chief commercial cum ticket ಸೂಪರ್ವೈಸರ್ಗೆ ಏನಿದೆ, ಡಿಗ್ರಿ ಇರಬೇಕು, normal degree. And station master normal degree ಇರಬೇಕು. ಗೂಡ್ಸ್ ಮ್ಯಾನೇಜರ್ ನಾರ್ಮಲ್ ಡಿಗ್ರಿ. ಮತ್ತು ನೋಡಿ ಟೈಪಿಂಗ್ ಪ್ರೊಫಿಷಿಯನ್ಸಿ ಅವ್ರದ್ದು ಜೂನಿಯರ್ ಅಕೌಂಟೆಂಟಲ್ಲಿ, ಸೀನಿಯರ್ ಕ್ಲರ್ಕ್ ಟೈಪ್ ಇವರು ಇಂಗ್ಲೀಷಲ್ಲಿ ಹಿಂದಿ ಮತ್ತು ಕಂಪ್ಯೂಟರ್ ನಾಲೆಜ್ ಇರಲೇಬೇಕು. ಟ್ರಾಫಿಕ್ ಅಸಿಸ್ಟೆಂಟ್ಸ್ ಅಂತ ಇದ್ದಾರೆ.
Okay, traffic assistant ಇವರಿಗೂ ಕೂಡ ಡಿಗ್ರಿ ಇದ್ದರೆ ಸಾಕು. ನೆಕ್ಸ್ಟ್ ಹೋಗೋಣ. ಕಮರ್ಷಿಯಲ್ ಟಿ ಎಷ್ಟೆಷ್ಟು ಪೋಸ್ಟ್ಗಳಿದೆ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಇದು ಒಂದು ನೋಟಿಫಿಕೇಷನಲ್ಲಿ ಝೋನ್ ವೈಸ್ ಇದೆ. ಅಹಮದಾಬಾದಲ್ಲಿ ಎಷ್ಟು, ಅಜ್ಮೀರಲ್ಲಿ ಎಷ್ಟು, ಆ್ಯಂಡ್ ನೆಕ್ಸ್ಟು ಬ್ಯಾಂಗ್ಳೂರಲ್ಲಿ ಎಷ್ಟು, ಭೋಪಾಲ್, ಹೀಗೆ ಎಲ್ಲ ಪೋಸ್ಟ್ಗಳಲ್ಲಿ ಎಷ್ಟೆಷ್ಟು ಇದ್ದಾವೆ, ಯಾವ್ಯಾವ ಪೋಸ್ಟ್ಗಳಿದ್ದಾವೆ, ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ಪೋಸ್ಟ್ ಕ್ಲಿಯರಾಗಿ ಮೆನ್ಷನ್ ಮಾಡಿದರೆ ದಯವಿಟ್ಟು ನೋಟಿಫಿಕೇಷನ್ ಇರೋ ಮಾಹಿತಿನ ಒಂದು ಸಲ ನೋಡ್ಕೊಳ್ಳಿ. ಓಕೆ, ಇವಾಗ ಹೋಗೋಣ ನೆಕ್ಸ್ಟ್ ಸ್ಟೆಪ್ಸ್ ಏನಿದೆ ಅಂತ ನೋಡೋಣ. ಓಕೆ, ಇಲ್ಲೆಲ್ಲ ನಿಮ್ಮ ಡಾಕ್ಯುಮೆಂಟು ಫಾರ್ಮ್ಯಾಟ್ಗಳಿದ್ದಾವೆ. ನಿಮ್ಮ ಒಂದು ಏನು ರಿಸರ್ವೇಷನ್ ಸರ್ಟಿಫಿಕೇಟ್ ಆಗಲಿ ಅಥವಾ ಬೇರೆ ಏನೋ ಸರ್ಟಿಫಿಕೇಟ್ಗಳು ಇದ್ದರೆ ಅದರ ಒಂದು ಫಾರ್ಮ್ಯಾಟ್ಗಳು ಇಲ್ಲಿದ್ದಾವೆ. ಓಕೆ, ಇಷ್ಟು ಟೋಟಲ್ ಈ ಒಂದು ಸಂಪೂರ್ಣ ನೋಟಿಫಿಕೇಷನ್ ನಿಮಗೆ ಏನು ಇಂಪಾರ್ಟೆಂಟು, ಅಪ್ಲಿಕೇಶನ್ಗೆ ಏನೇನು ಬೇಕು ದಾಖಲಾತಿಗಳು ಮತ್ತು ಎಲ್ಲ ಮಾಹಿತಿಗಳನ್ನ ಹೇಳಿದ್ದೀನಿ. ಅದರ ಜೊತೆಗೆ ನಾವು ಅಪ್ಲಿಕೇಶನ್ ಹಾಕಿ ಕೊಡ್ತೀವಿ. ಒಂದು ಅಪ್ಲಿಕೇಶನ್ಗೆ ನಾವು ಏಯ್ಟಿ ರುಪೀಸ್ ಚಾರ್ಜಸ್ನ ಮಾಡ್ತಾಯಿದ್ದೀವಿ. Okay, per applications. Interested candidate ನಮ್ಮೊಂದು WhatsApp number seven four eight three six four double one nine eight. ದಯವಿಟ್ಟು ಯಾರು ಕಾಲ್ ಮಾಡಿಬಿಟ್ಟು ಡೈರೆಕ್ಟ್ ಮೆಸೇಜ್ ಮಾಡಿ ನಿಮ್ಮ ಒಂದು ಅಪ್ಲಿಕೇಶನ್ ಹಾಕಿ. Thank you.